ಹಾಯ್ ಅಲ್ವೋ ನಮಸ್ಕಾರ ಸ್ನೇಹಿತರೆ. ಫೈನಲಿ ಇಲ್ಲಿ ಅಮ್ಮನ ಹದ ಕಟ್ಟೋಕೆ, ಆರಾಧನಾ ಕೈ ಜೋಡಿಸೋಕೆ ಅಜ್ಜಿ ಎಂಟ್ರಿ ಕೊಟ್ಟಿದ್ದಾರೆ. ಅಜ್ಜಿ ಬರ್ತಿದ್ದಾಗೆ ಅಮ್ಮು ಎದೆ ಢವ ಢವ ಘಡ ಘಡ ಅಂತ ಅಂತದೆ. Because ಇಲ್ಲಿ ಅಜ್ಜಿಗೆ ಅಮ್ಮು ಎಲ್ಲ ವಿಷಯ ಗೊತ್ತು, ಅಮ್ಮು ಜನ್ಮ ರಹಸ್ಯ ಗೊತ್ತು, ಜನ್ಮ ರಹಸ್ಯನೂ ಕೂಡ ಔಟ್ ಮಾಡೋಕೆ ಸಿದ್ಧವಾಗಿದ್ದಾರೆ. ಇಲ್ಲಿ ಅಮ್ಮುಗೆ ಹೆಜ್ಜೆ ಹೆಜ್ಜೆಗೂ ಕೂಡ ಅವಮಾನ ಆಗ್ತದೆ. ಅವಮಾನ ಸಹಿಸೋಕ್ಕಾಗ್ದಿರೋ ಅಮ್ಮು ಮಾಡ್ತಿರೋದೇನು, ಆರಾಧನಾ ಕೊಟ್ಲಲ್ಲಪ್ಪ ಒಂದು ಬಿಸಿ ಏಟನ್ನು, ಹಾಗಿದ್ರೆ ಏನಾಯಿತು, ಏನಾಗ್ತದೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾ ಮತ್ತು ಸುಶಾಂತ್ ಇಬ್ಬರು ಕೂಡ ಮರು ಮದುವೆ ಆಗತ್ತೆ. ಇಬ್ಬರನ್ನ ಕೂಡ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ. ಈ ಕಡೆ ಇನ್ನೇನು ಗಂಡು ಹೆಣ್ಣನ್ನು ಎಷ್ಟೊತ್ತು ಹೊರಗಡೆ ನಿಲ್ಲಿಸೋದು ಅಂತ ಹೇಳ್ತಿದ್ರೆ, ಈ ಕಡೆ ಅಜ್ಜಿ ಮಾತ್ರ ಆರಾಧನಾನ ಹೊಗಳುತ್ತಿದ್ದಾರೆ. ನೋಡು, ನೀನೇನಾದರೂ ನಿನ್ನ ಗಂಡನ ತಪ್ಪಿಲ್ಲದೆ ನೀನೇನಾದರೂ ಅವನ ನಿನಗೆ ಸೌದಿ ತೊಗೊಂಡು ಬಂದಿದ್ರೆ ನಿನ್ನನ್ನಂತೂ ನಾನು ಸುಮ್ಮನೆ ಬಿಡ್ತಿರ್ಲಿಲ್ಲ. ಆದರೆ ನೀನು ನಿನ್ನ ಗಂಡನ್ನ ತಪ್ಪಿಲ್ಲ ಅಂತ ತಿಳ್ಕೊಂಡು ನೀನು ಬುದ್ಧಿವಂತಿಕೆಯಿಂದ ನಿನ್ನ ಗಂಡನ ಉಳಿಸ್ಕೊಂಡು ಬಂದಿದ್ಯಾ ಅಲ್ವಾ, ಅದಕ್ಕೋಸ್ಕರ ನನಗೆ ನಿನ್ನ ಕಂಡ್ರೆ ತುಂಬ ಹೆಮ್ಮೆ ಆಗ್ತದೆ, ನೀನೇ ಮನೆಯಾಗೆ ಸರಿಯಾದ ಸೊಸೆ ಅಂತ ಹೇಳಿ ಹೊಗಳುತ್ತಿದ್ದಾರೆ. ಒಂದು ಪಕ್ಷ ಒಂದು ತಪ್ಪು ಮಾಡಿ ನೀನು ಇಂಥ ನಿರ್ಧಾರ ತೊಗೊಂಡಿದ್ರು ನಾನು ನಿನ್ನ ಪರನೇ ನಿಲ್ತಿದ್ದೆ ಅಂತ ಕೂಡ ಅಜ್ಜಿ ಹೇಳ್ತಾರೆ. ಈಗ ಯಾಕೆ ಆಗಿ ಹೋಗಿರೋ ವಿಷಯ ಎಲ್ಲ ಕೂಡ ಸರಿ ಹೋಗಿದೆಯಲ್ಲ, ನನ್ನ ಮನೆ ಸೊಸೆ ನನ್ನ ಮನೆಗೆ ಬಂದಿದ್ದಾಳೆ ಅಂತ ಸಾವಿತ್ರಿ ಅವರು ಹೇಳ್ತಾರೆ. ಜೊತೆಗೆ ಆರತಿ ತೆಗೆದು ಒಳಗಡೆ ಕರ್ಕೋಬೇಕು ಅಂತ ಹೇಳ್ತಿದ್ದಾಗೆ ಈ ಕಡೆ ಅಮ್ಮ ನಿನ್ನ ಜೊತೆ ನಾವು ಬರ್ತೀವಿ ಅಂತ ಸಾವಿತ್ರಿ ಅವರು, ಅಮ್ಮ ಬಾ ಹೋಗೋಣ ಅಂದ ತಕ್ಷಣ ಈ ಕಡೆ ಅಜ್ಜಿ ಎಲ್ಲಿಗೆ ಬರ್ತಿದ್ಯಾ ನೀನು, ಅಲ್ಲೇ ನಿಂತ್ಕೋ ಅಂತ ಅಮ್ಮಗೆ ಎಚ್ಚರಿಕೆ ಕೊಡ್ತಿದ್ದಾರೆ. ಅದರ ಮುಖಾಂತರ ಇಲ್ಲಿ ಅಮ್ಮುಗೆ ಹೊಸದೊಂದು ತಲೆನೋವು ಶುರುವಾಯಿತು ಅಂತಲೇ ಹೇಳ್ಬೋದು. ಎಲ್ರಿಗೂ ಕೂಡ ಶಾಕ್ ಆಗುತ್ತೆ, ಅಮ್ಮ ಏನು ಈ ರೀತಿ ಮಾತಾಡ್ತಿದ್ದಾರೆ ಅಂತ ಸಾವಿತ್ರಿಯವ್ರಿಗೂ ಕೂಡ. ಈ ಕಡೆ ನಿನ್ನ ಗಂಡ ಎಲ್ಲಿ, ಗಂಡನ ಬಿಟ್ಬಿಟ್ಟು ಅಪ್ಪನ ಮನೇಲಿ ಇದೆಯಾ ಅಲ್ವಾ, ಎಲ್ಲಿದ್ದಾನೆ ನಿನ್ನ ಗಂಡ, ನಿನ್ನಂಥವಳು ಆರತಿ ತೆಗೆದು ಒಳಗಡೆ ಕರ್ಕೊಬೇಕಾ ಹೊಸ ಗಂಡು ಹೆಣ್ಣನ್ನು ಅಂತ ಹೇಳಿ ಅವರ ಬಲಗೈ ಎತ್ತ ಆ ಹುಡುಗಿನ ಮತ್ತು ಕೆಲಸದವ್ರನ್ನ ಇಬ್ರಿಗೂ ಕೂಡ ಆರತಿ ತೆಗೆದು ಒಳಗಡೆ ಕರ್ಕೊಳ್ಳೋಕೆ ಹೇಳ್ತಾರೆ. ಸೀರನ್ನ ಒದ್ದು ಈ ಕಡೆ ಆರಾಧನಾ ಮನೆ ಒಳಗಡೆ ಪ್ರವೇಶ ಕೊಡ್ತಾಳೆ. ನಂತರ ಆಶೀರ್ವಾದ ತಗೊಳ್ಳೋಕೆ ಅಜ್ಜಿ ಇದನ್ನು ಮುಂದೆ ಹಾಕ್ತಾರೆ. ಇಬ್ಬರು ಕೂಡ ಮೊದಲು ನಂದೆಲ್ಲ ಆಶೀರ್ವಾದ ಬೇಕಾಗಿರೋದು ದೇವ್ರದ್ದು, ದೇವ್ರಿಗೆ ಹೋಗಿ ತುಪ್ಪ ದೀಪ ಹಚ್ಚಿ ಆನಂತರ ಎಲ್ಲರ ಆಶೀರ್ವಾದನ ಕೂಡ ತಗೊಳ್ಳಿ ಅಂತ ಹೇಳ್ತಾರೆ. ನಂತರ ಎಲ್ಲರೂ ಕೂಡ ದೇವ್ರ ಮನೆ ಹತ್ರ ಬರ್ತಾರೆ. ಈ ಕಡೆ ಅಮ್ಮು ನಾನೆಲ್ಲ ಹೋಗಿ ಸರಿ ಮಾಡಿ ಕೊಡ್ತೀನಿ ಅಂತ ಹೇಳೋದಕ್ಕೆ ಏನು ಮಾಡ್ತಾ ಇದ್ಯಾ, ಅವಳಿಗೆ ಬರೋದಿಲ್ವ ಎಲ್ಲ ಸರಿ ಮಾಡ್ಕೊಂಡು ದೀಪ ಹಚ್ಚೋದಕ್ಕೆ, ನೀನೇನು ಬೇಕಾಗಲ್ಲ, ನೀನು ಸುಮ್ಮನೆ ಇಲ್ಲೇ ನಿಂತ್ಕೊ ಅಂತ ತುಂಬ ಕಟುವಾಗಿ ಮಾತನಾಡ್ತಾರೆ. ಈ ಕಡೆ ಅಮ್ಮು ಏನಜ್ಜಿ ಯಾಕೆ ನೀವು ನನ್ನನ್ನು ಹೊರಗ್ನೋಳ್ ಥರ ನೋಡ್ತಿದ್ರ ಅಂತ ಪ್ರಶ್ನೆ ಮಾಡ್ತಾಳೆ. ನೀನು ಹೊರಗ್ನೋಳಲ್ದೆ ಇನ್ನೇನು ಈ ಮನೆಯವಳ ಅಂತ ದೊಡ್ಡದಾಗಿ ವಾಯ್ಸ್ ರೇಸ್ ಮಾಡಿಕೊಂಡು ಹೇಳಿದ ತಕ್ಷಣ ಎಲ್ರಿಗೂ ಶಾಕ್ ಆಗುತ್ತೆ. ಈ ಕಡೆ ಸುಶಾಂತ್ ಅಂತೂ ಏನಮ್ಮ ಏನಜ್ಜಿ ಈ ರೀತಿ ಮಾತಾಡ್ತಿದ್ರ, ಅಕ್ಕ ಕೂಡ ಈ ಮನೆಯವಳೆ ಅಲ್ವಾ, ಯಾಕೆ ನೀವು ಹೊರಗ್ನೋಳು ಅಂತ ಹೇಳ್ತಿದ್ರ, ಅಂತ ಕೇಳ್ತಿದ್ದಾಗೆ ಹೋಗಿ ನಿಮ್ಮಮ್ಮನ ಕೇಳು, ಅಲ್ಲೇ ನಿಂತಿದ್ದಾಳಲ್ಲ ಅವಳು ಹೇಳ್ತಾಳೆ ಎಲ್ಲವನ್ನ ಕೂಡ ಅಂತ ಸಾವಿತ್ರಿ ಅವ್ರಿಗೆ ಹೇಳ್ತಾರೆ ಅಜ್ಜಿ. ಈ ಕಡೆ ಸಾವಿತ್ರಿ ಅವ್ರಿಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಅಮ್ಮು ಮಂತ್ರ ತಲೆ ತಗ್ಸಿದಾಳೆ. ಈ ಕಡೆ ಸುಶಾಂತ್ಗೆ ಗೊತ್ತಿಲ್ಲ ಈ ಅಮ್ಮು ತನ್ನ ಸ್ವಂತ ಅಕ್ಕ ಅಲ್ಲ ಅನ್ನೋ ಸತ್ಯ. ಅದಕ್ಕೋಸ್ಕರನೇ ಇಲ್ಲಿ ಎಲ್ಲರೂ ಕೂಡ ಮೌನ ವಹಿಸಿರ್ತಾರೆ. ನಂತರ ಈ ಕಡೆ ಸಾವಿತ್ರಿ ಅವರು, ಯಾಕಮ್ಮ ಇದೆಲ್ಲ, ಈಗ ಸುಮ್ಮನಿರ್ತೀಯ, ಏನೇನೋ ಯಾಕೆ ಮಾತಾಡ್ತಿದ್ಯಾ, ನನ್ನ ಸೊಸೆ ಬಂದಿದ್ದಾಳೆ, ನನ್ನ ಸೊಸೆನ ಮನ್ಸಾರೆ ಒಪ್ಕೊಂಡಿದ್ದೀನಿ, ನನ್ನ ಸೊಸೆನ ಒಪ್ಕೊಂಡಿರಲಿಲ್ಲ ನಾನು, ಆದರೆ ಇವತ್ತು ಮನ್ಸಾರೆ ಒಪ್ಕೊಂಡು ಅಪ್ಕೊಂಡಿದ್ದೀನಿ. ಯಾರೇ ನನ್ನ ಸೊಸೆ ವಿರುದ್ಧವಾಗಿ ಇಡೀ ಸಮಾಜ ನಿಂತರೂ ನಾನು ಮಾತ್ರ ನನ್ನ ಸೊಸೆ ಪರವಾಗೇ ನಿಲ್ಲೋದು ಅಂತ ಹೇಳ್ತಾರೆ. ನಂತರ ಈ ಕಡೆ ಅಮ್ಮುನೇ ಗುರಾಯಿಸ್ತಾ ಈ ಕಡೆ ಆರಾಧನಾ ಒಂದು ಲುಕ್ಕನ್ನು ಕೊಟ್ಟಿದ್ದೆ. ದೇವರ ಮನೆಗೆ ಹೋಗಿ ದೇವರ ದೀಪನ ಹಚ್ಚಿ ಆರತಿ ಬೆಳಗಿ ಎಲ್ರಿಗೂ ಕೂಡ ಆರತಿನ ಕೊಡ್ತಿದ್ದಾರೆ. ಅಮ್ಮು ಹತ್ರ ಬರ್ತಿದ್ದಾಗೆ ಆರಾಧನಾ ಲುಕ್ಕೆ ಬದಲಾಗ್ತದೆ. ಆದರೆ ಅಮ್ಮುಗೆ ಮಾತ್ರ ತುಂಬ ಅಂದರೆ ತುಂಬ ಅವಮಾನ ಆಗ್ತದೆ. ಆದರೆ ಇಲ್ಲಿ ಅಜ್ಜಿ ಸುಮ್ಮನೆ ಇರಬೇಕಲ್ಲ, ಅಜ್ಜಿ ಕೌಂಟರ್ ಮೇಲೆ ಕೌಂಟರ್, ಕೌಂಟರ್ ಮೇಲೆ ಕೌಂಟರ್ ಅಂತ ಕೊಡ್ತಾನೆ ಇದ್ದಾರೆ. ಈ ಕಡೆ ಅಜ್ಜಿ ಆಶೀರ್ವಾದ ತಗೋತಾರೆ. ಸುಶಾಂತ್ ಮತ್ತು ಆರಾಧನಾ ಇಬ್ಬರು ಕೂಡ ಖಂಡಿತ ನಿಮಗೆ ಒಳ್ಳೇದಾಗಲಿ ಅಂತ ಹೇಳ್ತಿದ್ದಾರೆ. ಇನ್ನೇನು ಅತ್ತೆ ಸೊಸೆ ಒಂದಾದ್ರಲ್ವಾ, ಈ ಮನೇಲಿ ಇನ್ನೇನೇ ಇದ್ರೂ ನೆಮ್ಮದಿ ಅಷ್ಟೇ ಅಂತ ಸುಶಾಂತ್ ಹೇಳೋದಕ್ಕೆ ಖಂಡಿತ ನೆಮ್ಮದಿ ಇರಬೇಕು ಅಂದರೆ ಮನೇಲಿರೋ ಕಸನೂ ಕೂಡ ತೆಗೆದು ಆಚೆ ಹಾಕಬೇಕು. ಆಚೆ ಹಾಕ್ತಾಲೆ ಮನೆ ನೆಮ್ಮದಿ ಎಲ್ಲ ಇರೋದು. ನಿನ್ನ ಮನೆಗೆ ಬಂದಿರೋ ಸೊಸೆ ನಿನಗೆ ಹೆಂಡತಿಯಾಗಿ ಬಂದಿರೋದು ಸಖತ್ತಾಗಿ ಗಟ್ವಾಣಿ ಆಗಿದ್ದಾಳೆ. ನಾನು ಗಟ್ವಾಣಿ ಅಲ್ಲ, ನನ್ನೇ ಅಂತಾನೇ ಗಟ್ವಾಣಿ ಆರಾಧನಾ ಕೂಡ. ಅವಳು ಸಂಸಾರನ ಹೇಗೆ ಉಳಿಸ್ಕೋಬೇಕು, ದುಷ್ಟರಿಂದ ಹೇಗೆ ಕಾಪಾಡಬೇಕು ಅನ್ನೋದೆಲ್ಲ ಕೂಡ ಅವಳಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಯಾವ ಕಸನ ಎಲ್ಲಿ ಗುಡಿಸಿ ಎಲ್ಲಿಗೆ ಹಾಕಬೇಕು ಅಂತ ಕೂಡ ಗೊತ್ತಿದೆ ಅಂತ ಅಮ್ಮು ವಿಷಯವಾಗಿ ಇಂಡೈರೆಕ್ಟಾಗಿ ಅಜ್ಜಿ ಮಾತನಾಡ್ತಾರೆ. ಇದರಿಂದ ಅಮ್ಮುಗೆ ಮುಟ್ಟು ನೋಡ್ಕೊಳ್ಳೋ ಹಾಗಾಗತ್ತೆ. ಹಾಗಾಗಿ ಅವಳಿಗೆ ತುಂಬ ಬೇಜಾರಾಗಿದ್ದೆ, ಅಲ್ಲಿಂದ ಹೊರಟೋಗ್ತಿದ್ದಾಳೆ. ಈ ಕಡೆ ಸುಶಾಂತ್ಗೂ ಕೂಡ ಗೊತ್ತಾಗುತ್ತೆ ಅಕ್ಕನ ಮನಸ್ಸಿಗೆ ಬೇಜಾರಾಗಿದೆ ಅಂತ. ಬಟ್ ಏನೂ ಕೂಡ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ, because ಯಾವುದು ಕೂಡ ನೇರವಾಗಿ ಇಲ್ಲ. ನಂತರ ಈ ಕಡೆ ಅಮ್ಮು ರೂಮ್ ಒಳಗಡೆ ಹೋಗಿದ್ದೆ, ನಾನು ಅಂದ್ಕೊಂಡಿದ್ದು ಏನೂ ಕೂಡ ಆಗಲಿಲ್ವಲ್ಲ, ನನ್ನ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಗೋಯ್ತಲ್ಲ, ಏನಪ್ಪ ಇದು, ಏನು ಆಯಿತು ಇಲ್ಲಿ, ಏನೂ ಆಗಲೇ ಇಲ್ಲ. ಆರಾಧನಾ ಮನೆ ಒಳಗಡೆ ಸೇರೋದು ಬಂದೇ ಬಿಟ್ಲು, ಈ ಮನೇಲಿ ಗಟ್ಟಿಯಾಗಿ ಕೂತೇ ಬಿಟ್ಲು, ಹಾಗಿದ್ರೆ ಏನು ಮಾಡಲಿ ನಾನು ಅಂತ ಅನ್ಕೋತಿದ್ದಾಗೆ ಆರಾಧನಾ ಬರ್ತಾಳೆ. ಏನದಕ್ಕೆ ಏನು ಯೋಚನೆ ಮಾಡ್ತಿದ್ರ ಪಾಪ, ನೀವು ಸೋತೋದ್ರಿ ಅಲ್ವಾ, ನಾನು ಅವತ್ತು ಹೇಳಿದ್ದು ನೆನಪಿದೆಯಾ ನಿಮಗೆ ಸರಿಯಾಗಿ? ನಾನು ಸೋತಿದ್ದೀನಿ, ನನಗೆ ಪ್ರಾಬ್ಲಮ್ ಮಾಡಬೇಡಿ, ನಾನು ತುಂಬ ತೊಂದರೆ, ತುಂಬ ಬಾದರ್ ಆಗಿದ್ದೀನಿ ಆಲ್ರೆಡಿ ಅಂತ ಹೇಳಿ. ಆದರೆ ನೀವು ಸೂಕ್ಷ್ಮವಾಗಿ ನೀವು ನನ್ನನ್ನು ಗಮನಿಸಬೇಕಿತ್ತು. ಕಾಲು ಕೊಟ್ಟೇನೋ ಬೀಳ್ಸಿದ್ರಿ, ಆದರೆ ನಾನು ಕೊಟ್ಟು ಬೀಳಿಸಿದ್ದು ಹೇಗೆ ಬಿದ್ರಿ ನೀವು? ಪರ್ಮನೆಂಟಾಗಿ ಎದ್ದೇಳೋಕ್ಕೂ ಆಗದಿರೋ ಥರ ಬಿದ್ದುಬಿಟ್ರಲ್ಲ. ಆವಾಗ ನಾನು ಒಂದು ಮಾತು ಹೇಳಿದೆ, ಖಂಡಿತವಾಗ್ಲೂ ಈ ಮದುವೆ ನಡೆದ್ರೆ ನೀವು ಹೇಳುವ ಹಾಗೆ ಯಾವುದೇ ಕಾರಣಕ್ಕೂ ಈ ಮದುವೆಗೆ ಈ ಮನೆಗೆ ವಾಪಸ್ ಬರುವುದಿಲ್ಲ ಅಂತ. ಅಲ್ಲಿ ನೀವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದರೆ ಇಂಥ ನಿರೀಕ್ಷೆಗಳು ಹುಸಿ ಆಗ್ತಿರ್ಲಿಲ್ಲ ನಿಮಗೆ. ಪಾಪ ತುಂಬ ನೋವಾಗ್ತಿರ್ಬೇಕಲ್ವ ನಿಮಗೆ ಅಂತ ಹೇಳಿ ಈ ಕಡೆ ಚಿಟ್ಕಿ ಹೊಡೆದು ಯಾವುದೇ ಕಾರಣಕ್ಕೂ ನೀನು ನನ್ನನ್ನು ಈ ಮನೆಯಿಂದ ಆಚೆ ಕಳ್ಸೋಕ್ಕಾಗೋದಿಲ್ಲ ಅಂತ ಹೇಳ್ತಿದ್ರೆ, ಈ ಮನೆಗೆ ನೀನು ಬಂದಿರಬಹುದು, ಆದರೆ ಯಾವುದೇ ಕಾರಣಕ್ಕೂ ನೀನಿಲ್ಲಿ ನೆಮ್ಮದಿಯಾಗಿರೋಕೆ ನಾನು ಬಿಡುವುದಿಲ್ಲ. ಇದು ನಿನಗೆ ಪರ್ಮನೆಂಟ್ ಅಲ್ಲ, ಜಸ್ಟ್ ಟೆಂಪ್ರವರಿ, ಸ್ವಲ್ಪ ದಿನಕ್ಕಷ್ಟೇ, ಪರ್ಮನೆಂಟ್ ಅಂತ ಅನ್ಕೋಬೇಡ. ನೋಡ್ತಾ ಇರು ನಿನಗೆ ಹೇಗೆ ಗೇಟ್ ಪಾಸ್ ಕೊಡ್ತೀನಿ ಅಂತ ಅಂತ ಅಮ್ಮು ಚಾಲೆಂಜ್ ಮಾಡ್ತಾ ಇದ್ರೆ ಈ ಕಡೆ ಆರಾಧನಾ, ಅತ್ತೆ ನನ್ನನ್ನು ಒಪ್ಕೊಂಡಿದ್ದಾಯಿತು, ಇಡೀ ಪ್ರಪಂಚ ನನ್ನ ವಿರುದ್ಧ ನಿಂತರು ಅತ್ತೆ ನನ್ನ ಪರ ನಿಲ್ತೀನಿ ಅಂತ ಹೇಳಿದ್ದಾಯಿತು. ಇನ್ನೇನು ನೀನು ಮುಖವಾಡ ಕೂಡ ನಾನು ಕಳ್ಸಿ ಬೀಳಿಸ್ಬಹುದಿತ್ತು, ಆದರೆ ರೇಷ್ಮಾ ಜೊತೆ ನಿನ್ನೂ ಇಟ್ಕೊಡ್ತಿದ್ದೆ. ಆದರೆ ಇಟ್ಕೊಟ್ಟಿದ್ದಿದ್ರೆ ಏನಾಗ್ತದೆ ಹೇಳು? ಸುಶಾಂತ್ ಅವ್ರ ಮನಸ್ಸಿಗೆ ಆಘಾತ ಆಗ್ತಿತ್ತು, ಮನೆ ಮರ್ಯಾದೆ ಹೋಗ್ತಿತ್ತು, ಮಾವನ ಮರ್ಯಾದೆ ಹೋಗ್ತಿತ್ತು, ಅತ್ತೆಗೆ ನನ್ನ ಮಗಳು ಇಂಥವಳ ಅಂತ ಆಘಾತ ಆಗ್ತಿತ್ತು. ಅವ್ರ ಮನಸ್ಸಿಗೆ ಯಾರಿಗೂ ಕೂಡ ನೋವು ಕೊಡೋಕೆ ನನಗಿಷ್ಟ ಇರಲಿಲ್ಲ. ಅದೇ ಕಾರಣಕ್ಕೆ ನೀನು ಬಚಾವಾದೆ. ಈಗಲೂ ಹೇಳ್ತಿದ್ದೀನಿ, ಬದಲಾಯಿಸ್ಕೊಂಡು ಮನೆ ಮಗಳಾಗಿ ಇರೋದನ್ನು ಕಲ್ತ್ಕೊ. ಅದನ್ನು ಬಿಟ್ಟು ಮನೆ ಸರ್ವನಾಶ ಮಾಡೋದು, ನನ್ನ ವಿಷಯಕ್ಕೆ ಬರೋದು, ನನ್ನ ಗಂಡನ ದೂರ ಮಾಡ್ತೀನಿ ಅನ್ನೋದು, ಈ ರೀತಿಯೆಲ್ಲ ಸುಶಾಂತ್ ಅವರ ಬದುಕನ್ನು ಸರ್ವನಾಶ ಮಾಡೋಕೆ ಮುಂದಾಗೋದು, ಇದನ್ನೆಲ್ಲ ನೀನು ಖಂಡಿತ ಮಾಡಿದ್ರೆ ಖಂಡಿತ ನೀನು ಏನು ಅನ್ನೋದನ್ನು ನಾನು ಅತ್ತೆಗೆ ಹೇಳಿದ್ರೆ ಅತ್ತೆ ನನ್ನ ಮಾತನ್ನು ಇನ್ನು ನಂಬದೇ ಇರ್ತಾರೆ ಅಂತ ಅಂದ್ಕೊಂಡಿದ್ಯಾ? ಖಂಡಿತ ನಿನಗೆ ಉಳಿಕಾಲ ಇರುವುದಿಲ್ಲ. ಅದಕ್ಕೆ ಎಚ್ಚರಿಕೆ ಕೊಡ್ತಿದ್ದೀನಿ, ಇನ್ನೇನೇ ಇದ್ದರೂ ಹುಷಾರಾಗಿರು ಅಂತ ಹೇಳಿ ಅಮ್ಮುಗೆ ಒಂದು ಎಚ್ಚರಿಕೆನ ಕೊಟ್ಟು ಅಲ್ಲಿ ಜಬರ್ದಸ್ತಾಗಿ ಎಕ್ಸಿಟ್ ಆಗ್ತಿದ್ದಾಳೆ ಈ ಕಡೆ ಆರಾಧನಾ. ಆದರೆ ಈ ಕಡೆ ಹುಚ್ಚು ಹಿಡ್ದೋಗ್ತದೆ ಅಮ್ಮುಗೆ. ಈ ಕಡೆ ಗಣಪತಿ ಅಂಕಲ್ ಅಂತೂ ಸದ್ಯ ಬಚಾವಾಗ್ಬಿಟ್ವಿ, ಇದು ಆರಾಧನಾ ಕೊಟ್ಟ ಭಿಕ್ಷೆ, ಇಲ್ಲ ಅಂದರೆ ನಾವು ಇಷ್ಟೊತ್ತಿಗೆ ನಮ್ಮ ಕತೆ ಮುಗ್ದೋಗ್ತಿತ್ತು ಅಂತ ಹೇಳಿ ಅಮ್ಮುಗೆ ಹೇಳ್ತಿದ್ರೆ, ಏನು ಮಾವ ಹೇಳ್ತಿದ್ರ, ಅವಳು ಜೀವದ ಭಿಕ್ಷೆ ಕೊಟ್ಟಿದ್ದಾಳ ನಮಗೆ ಅಂದಾಗ ನಿಜ ಅಲ್ವಾ ಅಮ್ಮು? ಸಿಕ್ಬಿಟ್ಟಿದ್ರೆ ಏನು ಕತೆ, ಅವಳು ಬೇಕಿದ್ರೆ ರಿವೀಲ್ ಮಾಡ್ಬೋದಿತ್ತು, ನಮ್ಮನ್ನು ಉಳಿಸಿದಾಳ ಅವಳು ಅಂತ ಹೇಳ್ತಿದ್ರೆ, ಇಲ್ಲ, ಯಾವುದೇ ಕಾರಣಕ್ಕೂ ಆ ರೀತಿ ಆಗ್ಕೂಡ್ದು. ಅವಳು ಈ ಮನೆಗೆ ಬಂದಿದ್ದಾಳೆ ಅಂದರೆ ಇನ್ನು ಮುಗೀತು ನಮ್ಮ ಕತೆ, ಖಂಡಿತ ನಮ್ಮ ತಲೆ ಮೇಲೆ ಕೂರ್ತಾಳೆ, ಅದಕ್ಕೂ ಮುನ್ನ ನಾವು ಏನಾದರೂ ಮಾಡಲೇಬೇಕು ಅಂತ ಅಮ್ಮು ಡಿಸೈಡ್ ಮಾಡ್ಕೋತದ. ಮೊದಲ ಹಾಗೆ ಆರಾಧನಾ ಎಲ್ಲ ರೆಬಲ್ ಆಗಿದ್ದಾರೆ, ಮತ್ತಷ್ಟು ಸ್ಟ್ರಾಂಗ್ ಆಗಿದ್ದಾರೆ, ಅಜ್ಜಿ ಸಾಥ್ ಕೂಡ ಇದೆ. ಇನ್ನೇನೇ ಇದ್ರೂ ಹೋರಾಟ ಅಮ್ಮು ಜೊತೆ ಜಸ್ಟ್ ಏಕಾಂಗಿ ಆಗಂತೂ ಅಲ್ಲ, ಆರಾಧನಾಗೆ ಅಜ್ಜಿ ಸಪೋರ್ಟ್ ಇದೆ. ಅಂತಂದಮೇಲೆ ಅಮ್ಮುಗೆ ಆರಾಧನನ ಓಡಿಸೋದು ಮೊದಲಿನಷ್ಟು ಸುಲಭನ? ಖಂಡಿತ ಇಲ್ಲ. ಹಾಗಿದ್ರೆ ಇಲ್ಲಿ ಅಮ್ಮು ಆರಾಧನಾ ಓಡ್ಸೋಕೆ ನೋಡಿದ್ರೆ ಆರಾಧನಾ ಮತ್ತು ಅಜ್ಜಿ ಸೇರಿಕೊಂಡು ಅಮ್ಮುಗೆ ಗೇಟ್ ಪಾಸ್ ಕೊಡೋಕೆ ಏನೆಲ್ಲ ಮಾಡ್ಬೋದು ಎಲ್ಲ ತಯಾರಿ ಮಾಡ್ತಿದ್ದಾರೆ. ಜೊತೆಗೆ ಮುಖವಾಡ ಕಳ್ಸಿ ಬಿಸಾಕೋಕೆ ಏನು ಮಾಡಬೇಕು ಅದನ್ನು ಮಾಡೋಕೆ ಮುನ್ನುಗ್ತಿದ್ದಾರೆ. ಹಾಗೆ ಅಮ್ಮುಗೆ ಮನೆಯಿಂದ ಗೇಟ್ ಪಾಸ್ ಯಾವಾಗ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾರೆ.